ಅಂತೂ ನನ್ನ ಬಹಳ ದಿನದ ಬಯಕೆ ಇವತ್ತು ಈಡೇರ್ತಾ ಇದೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಬರ್ಬೇಕು. ಅಕ್ಕ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಅಲ್ಲ, ದೇವಸ್ಥಾನಕ್ಕೆ ಎಂದು ನಾನು ಇದೀಗ ತಾನೇ ಹೂ ತೆಗೆದುಕೊಂಡು ಹೋಗ್ತಾ ಇದ್ದೆ, ಅಡ್ಗಾಲಾಗಿ ಅದನ್ನೆಲ್ಲ ಕೆಡದಿಲ್ಲ. ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ ನಿನ್ಗೆ?
ತಂಗಿ, ಏನಮ್ಮ ಇದು? ಅಲ್ಲ, ಯಾವತ್ತು ಪೂಜೆ ದೇವರು ಅಂತ ಅಂದವಳು ಅಲ್ಲೇ ನೀನು. ಹೀಗಿರ್ಬೇಕಾದ್ರೆ ಇವತ್ತೇ ನೀನ್ ದೇವಸ್ಥಾನಕ್ಕೆ ಹೋಗ್ತೀಯ ಅಂತ ನನಗೇನೆ ಗೊತ್ತು? ನಾನು ದಾರಿ ಕಸ ಹೊಡಿಬೇಕಾದ್ರೆ ನೀನ್ ತಾನೇ ಅಡ್ಡ ಬಂದಿದ್ದು.
ಅಲ್ವೇ, ನಾನ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ನೀನ್ ಕಸ ನೂಗ್ತಾ ಇದೆಯಾ ತಾನೇ? ನಾನು ಹೋಗೋದು ಕಂಡ್ರು ಕೂಡ ನೀನೇ ಅಡ್ಗಾಲಾಗಿ ಬಂದಿದ್ದು. ನೀನೊಂದು ಅನಿಷ್ಟ ಹೆಣ್ಣು.
ಏಯ್, ಮುಚ್ಚ ಬಾಯ್ನ. ಅಲ್ವೇ, ಯಾವತ್ತು ಪೂಜೆಗೆ ಅಂತ ನಿಂತವಳಲ್ಲ ನೀನು. ಅಂಥದ್ರಲ್ಲಿ ಇವತ್ತು ಬೇಕು ಅಂತಾನೆ ನಾನು ಕಸ ಗುಡಿಸ್ಬೇಕಾದ್ರೆ ಎದುರಿಗೆ ಬಂದು ನನಗೆ ಅನಿಷ್ಟ ಅಂತೀಯ? ಲೇ, ನಿನಗೆ ಸ್ವಲ್ಪನೂ ತಾಳ್ಮೆ ಅನ್ನೋದೇ ಇಲ್ಲ. ನಿನ್ನಂತ ಹೆಣ್ಣಿಗೆ ಪೂಜೆ ಬೇರೆ ಕೇಡು.
ಅಕ್ಕ, ಎಚ್ಚರದಿಂದ ಮಾತಾಡು. ನಾನು ನೋಡ್ತಾ ಇದ್ದೀನಿ, ಏನೇ ಎಷ್ಟ್ ನಿಗರಾಡ್ತಾ ಇದೀಯಾ?
ಏಯ್, ಏನೇ ಮಾತಾಡ್ತಾ ಇದೀಯಾ? ಬಾಯಿ ಬಿಗಿ ಹಿಡಿದು ಮಾತಾಡು. ಈ ಮನೆಯಲ್ಲಿ ನಾನು ಸೊಸೆ, ನೀನು ಸೊಸೆ. ಮಾಡುವ ಕೆಲಸ ಕಣ್ಣಿಗೆ ಕಾಣಿಸಲ್ವೇನು? ನೀನಾಗೆ ಬಂದು ಕೈಯಲ್ಲಿರೋ ಹೂವನ್ನ ಕೈ ಬಿಟ್ಟು ನನಗೆ ಬಾಯಿಗೆ ಬಂದಾಗ ಮಾತಾಡ್ತೀಯ?
ಹೌದು ಹೌದು, ನಾನೇ ಮಾತಾಡಿದ್ದು. ಆದ್ರೆ ಮಾಡ್ದೆಲ್ಲ ಮಾಡ್ಬಿಟ್ಟು ನನಗೆ ವಕ್ರ ದೃಷ್ಟಿಯಿಂದ ನೋಡ್ತಾ ಇದೀಯಾ?
ನೋಡೋದಷ್ಟೇ ಅಲ್ವೇ, ನಿನ್ ಹಾಗೆ ನನಗೂ ಕೆಟ್ಟ ಮನಸ್ಸು ಇದ್ದಿದ್ರೆ ನಾನು ಹೀಗಿರ್ತಿದ್ದಿಲ್ವೇ ಸೂರ್ಪನಿಕಿ ಅಂತವಳೆ.
ಏ,
ಮಾವನೆದುರಿಗೆ ನಿಂತು ನಿನ್ನ ಹಾಗೆ ವಾದ ಮಾಡ್ತಾ ಇದ್ದೆ.
ನಾನು ಸೂರ್ಪಣಿಕೆ ಅಲ್ಲ, ನೀನು ಶಿಖಂಡಿ.
ಏನಂದೆ? ನನ್ನನ್ನ ನನ್ನನ್ನ ಅನಿಷ್ಟ ಶಿಖಂಡಿ ಅಂತೀಯ? ನೀನು ನೀನು ಹೆಣ್ಣಲ್ವೇ, ರಾಕ್ಷಸಿ. ಹೆಪ್ಪು.
ಅತ್ತಿಗೆ, ದಿನ ಬೆಳಗಾದ್ರೆ ಸಾಕು ಅಕ್ಕ ತಂಗಿಯರ ಜಗಳ ಮನೆಯಲ್ಲಿ ಇದ್ದೇ ಇದೆ. ಬಿಟ್ಟರೆ ಮತ್ತೇನು ಕೆಲಸವಿದೆ? ಶಿಖಂಡಿ ಶೂರ್ಪನಖಿ ಮಾನಗೆಟ್ಟವಳೆ. ಛೇ, ಎಂತ ವಾಚ್ಯದ ನುಡಿಗಳು! ನೆಮ್ಮದಿಯಿಂದ ಬದುಕಲು ಅವಕಾಶ ಕೊಡಿ ಅಂದರೆ ಅದು ಆಗ್ತಾ ಇಲ್ಲ. ದಿನವಿಡೀ ಕಾಗೆದ ಕಿರ್ಚಾಟ, ನೆಮ್ಮದಿ ಎಂಬುದೇ ಇಲ್ಲದಾಗಿದೆ ಈ ಮನೆಯಲ್ಲಿ.
ಹಾ ಹಾ ಹೌದಪ್ಪ ಹೌದು, ದಿನ ಬೆಳಗಾದ್ರೆ ಜಗಳ ಬಿಟ್ರೆ ಬೇರೆ ಕೆಲಸ ಏನಿದೆ ನಮಗೆ? ಜಗಳ ಕಾಯೋದ ಕೆಲಸ ಅಲ್ವೇ ನಮಗೆ?
ಅಲ್ಲ ರೀ, ಇದೀಗ ತಾನೇ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಅಕ್ಕನೇ ಅಡ್ಗಲಾಗಿ ಅದೆಲ್ಲ ನೋಡಿ ಹೂ ಕೆಳಗೆ ಬಿದ್ದಿದೆ. ಅಲ್ಲ ರೀ, ಅಕ್ಕ ಹೀಗೇಕೆ ಮಾಡಿದೆ ಅಂತ ಕೇಳಿದಕ್ಕೆ ನನಗೆ ವಕ್ರ ದೃಷ್ಟಿಯಿಂದ ನೋಡ್ತಾ ಇದ್ದಾಳೆ. ಸ್ವಲ್ಪ ವಿಚಾರಿಸಿ ಅವಳನ್ನ.
ತಂಗಿ, ಏನೇ ಸುಳ್ಳು ಮಾತಾಡ್ತಾ ಇದ್ಯಾ? ಅಲ್ಲ, ನಾನು ಕಸ ಗುಡಿಸ್ತಾ ಇದ್ರೆ ನೀನಾಗಿ ಅಡ್ಡ ಬಂದು ಕೈಯಲ್ಲಿರೋ ತಟ್ಟೆನ ಕೈ ಬಿಟ್ಟೆ. ಈಗ ನನ್ನ ಮೇಲೆ ಅಪವಾದ ಕೊಡ್ತೀಯಲ್ಲಿ? ನಿನಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯೇನೆ?
ಮಾಧವಿ, ನಿನಗೂ ಎಷ್ಟು ಸಲ ಹೇಳಿದ್ದೇನೆ, ಯಾರೇನೇ ಅಂದರೂ ಅವರಿಗೆ ವಾದಿಸಬೇಡ ಅಂತ. ಕಿವುಡ ಕಿವುಡರ ಮುಂದೆ ಕಿನ್ನೂರು ಬಾರಿಸಿದ್ರೆ ನಾವು ಅಷ್ಟೇ.
ಸ್ವಾಮಿ, ನಾನೇನು ಬೇಕು ಅಂತ ಜಗಳವಾಡಿಲ್ಲ. ಅವಳು ತಾನಾಗಿ ಬಂದು ಕಾಲಕ್ಕೆದುರು ನನ್ನ ಜೊತೆಗೆ ಏನಾದ್ರೂ ನೆಪ ಹೇಳಿ ಜಗಳ ತೆಗಿತಾಳೆ ರೀ. ನಾನೇನು ಮಾಡ್ಲಿ?
ನೀನು ಸುಮ್ಮನೆ ಇರಲೇಬೇಕಿತ್ತು, ಅದೇ ಮನುಷ್ಯತ್ವ.
ಮನುಷ್ಯತ್ವ ಇಲ್ಲದವರ ಮುಂದೆ ನಾವು ಮಾರ್ಕಟರಾಗಿ ಬಿಟ್ಟಿದ್ದೇವೆ. ಬಾ ಅಭಿಲಾಷ, ಈ ಕ್ಷಣವೇ ಮನೆ ಬಿಟ್ಟು ಹೋಗೋಣ ಬಾ.
ಯಾಕ್ರಿ, ನಾವೇಕೆ ಮನೆ ಬಿಟ್ಟು ಹೋಗ್ಬೇಕು? ಬೇಕಿದ್ರೆ ಈ ದರಿದ್ರನೇ ಮನೆ ಬಿಟ್ಟು ಹೋಗ್ಲಿ. ಈ ಮನೆಯಲ್ಲಿ ಸರ್ವಾಧಿಕಾರ ನಮ್ಮದು.
ಹೇ ಅಭಿಲಾಷ, ಅದೆಷ್ಟು ನಿರ್ದಯಳಾಗಿದೆಯೇ ಮನಸ್ಸಿನಿಂದ. ಛೀ ಛೀ, ನೀನಿಂಥವಳು ಅಂತ ನನ್ನ ಕನಸಲ್ಲೂ ಕಂಡಿರ್ಲಿಲ್ಲ. ಮನೆ ಬೆಳಗಲು ಬಂದು ನೀನು ಮನೆ ಮುರಿಲಿ ಸಿದ್ಧವಾಗಿದ್ದೀಯಲ್ಲಿ. ಛೀ,
ಮಾಧವಿ,
ಹೊಡೀರಿ ಹೊಡೀರಿ, ಹೊಡಿಬೇಕು ಅಂತ ಇದ್ರೆ ಒಂದಕ್ಕೆ ನೂರೇಟ್ ಹಾಕಿ, ನನಗೇನು ದುಃಖ ಇಲ್ಲ. ಆದ್ರೆ ಇವಳಾಡುವ ಒಂದೊಂದು ನುಡಿ ನನಗೆ ಕೇಳ್ತಾ ಇದ್ರೆ ಈ ನನ್ನ ಹೃದಯ ಸುಡ್ತಾ ಇದ್ದೀರಿ.
ಅಲ್ಲ ರೀ, ಈ ದರಿದ್ರವರ ಮಾತು ನಾವೇಕೆ ಕೇಳ್ಬೇಕು? ಬನ್ನಿ, ಮನೆಯಲ್ಲಿದ್ದು ತುಂಬಾ ಬೇಸರವಾಗಿದೆ. ಅದಕ್ಕೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಯಾವ್ದಾದ್ರೂ ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಬರೋಣ. ಬನ್ನಿ ಹೋಗೋಣ.
ಮಾಧವಿ, ಯಾವತ್ತು ಎತ್ತಿದ ಕೈ ಇವತ್ತು ಸಿಟ್ಟಿನ ಬರದಲ್ಲಿ ಕೈ ಎತ್ತಿ ಬಿಟ್ಟೆ ಮಾಧವಿ, ಕೈ ಎತ್ತಿ ಬಿಟ್ಟೆ. ನನ್ನನ್ನು ಕ್ಷಮಿಸಿ ಬಿಡು ಮಾಧವಿ, ಕ್ಷಮಿಸಿ ಬಿಡು.
ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ. ನೀವೆಷ್ಟೇ ಹೊಡೆದ್ರು ಬಡಿದ್ರು ನನಗೆ ಯಾವ ನೋವು ಇಲ್ಲ ರೀ. ಆದ್ರೆ ಕೇಳಿದ್ರಲ್ಲ, ಅವಳ ಬಾಯಿಂದ ಬರೋ ಒಂದೊಂದು ಮಾತನ್ನ ನೀವು ಕೇಳಿದ್ರಲ್ಲ, ಅವಳ ಮಾತನ್ನ ನೆನೆಸಿಕೊಂಡ್ರೆ ಈ ನನ್ನ ಹೃದಯ ಸುಡುತ್ತೆ ರೀ, ಸುಡುತ್ತೆ. ನನ್ನಿಂದ ಇದೆಲ್ಲ ಆಗ್ತಾ ಇಲ್ಲ ಸ್ವಾಮಿ, ಆಗ್ತಾ ಇಲ್ಲ.
ಮಾಧವಿ, ಕೈಯಲ್ಲಿ ಕಲ್ಲನ್ನು ಎತ್ತಿ ದಾರಿ ಮೇಲಿರುವ ಸೆಗಣಿಯನ್ನು ಕಲ್ಲಿನಿಂದ ಹೊಡೆದು ಮೈಯೆಲ್ಲ ಕೆಸರು ಮಾಡಿಕೊಳ್ಳುವ ವಂಶದವಳು ನಿನ್ನ ತಂಗಿ. ಒಳ್ಳೆವಳು ಒಳ್ಳೆವಳು ಅಂತ ಹೇಳಿ ನಮ್ಮ ತಲೆ ಮೇಲೆ ಏರಿ ಕೂತಿದ್ದಾಳೆ. ಇರಲಿ, ನಾವೇ ನಾಲ್ಕು ದಿವಸ ಅರವಾಯಿ ಮಠಕ್ಕೆ ಹೋಗಿ ಬರೋಣ ಅಂತ ಏನಂತೀಯ ಇದಕ್ಕೆ?
ಹೌದ್ರಿ, ನೀವನ್ನೋದು ಸರಿಯಾಗಿದೆ. ಸ್ವಲ್ಪ ದಿನ ಈ ಮನೆಯಿಂದ ದೂರವಾಗಿ ಎಲ್ಲಾದರೂ ಇದ್ರೆ ಆವಾಗ ನಮ್ಮ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಸಿಕ್ಕ ಹಾಗಾಗುತ್ತೆ. ಆಗ್ಲಿ ರೀ, ನೀವು ಹೇಳ್ದ ಹಾಗೆ ಆಗ್ಲಿ.
ಮಗು ಶಂಕರ.
ಅಪ್ಪಾಜಿ, ಇಷ್ಟಕ್ಕೆ ಲೇಟ್ ಆಯ್ತು, ಹೊಟ್ಟೆ ಕೂಡ ಹಸಿದಿಲ್ಲವೇ?
ಶಂಕರ, ಮುಂಜಾನೆ ಹೊಲಕ್ಕೆ ಹೋದವನು ಹಾಗೆ ನಿಮ್ಮ ಮಾವ ಮಾಧವ ಮಾಧವರಾಯನ ಮನೆಗೆ ಹೋಗಿದ್ದೆ. ಅಲ್ಲೇ ಊಟವನ್ನು ಮುಗಿಸಿಕೊಂಡು ಬಂದು ಬಿಟ್ಟೆ.
ಮಾವ, ನಮ್ಮ ತಂದೆಯವರು ಹೇಗಿದ್ದಾರೆ ಮಾವ ಅಲ್ಲಿ?
ಸೌಖ್ಯವಾಗಿದ್ದಾರಮ್ಮ, ಸೌಖ್ಯವಾಗಿದ್ದಾರೆ.
ಅಪ್ಪಾಜಿ, ನಾನು ಮತ್ತು ಮಾಧವಿ ನಾಲ್ಕು ದಿವಸ ಅರಬಾಯಿ ಮಠಕ್ಕೆ ಹೋಗಿ ಬರಬೇಕಂತಿದ್ದೇವೆ.
ಶಂಕರ, ಒಂದು ನಾಲ್ಕು ದಿವಸ ಯಾಕಪ್ಪ, ಹೋಗಿ ಒಂದು ಹದಿನೈದು ದಿವಸ ಹೋಗಿ ಬಂದರಾಯಿತು. ಅಭಿಲಾಷ, ಬರುವ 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 ಬುಧವಾರ ನಿಮ್ಮ ಅತ್ತೆಯ ಶ್ರಾದ್ದ ಇದೆಯಂತೆ. ಅದಕ್ಕೆ ನಿಮ್ಮ ತಂದೆಯವರು ಹೇಳಿ ಕಳಿಸಿದ್ದಾರೆ, ನಿನಗೂ ಹಾಗೂ ನಿನ್ನ ಅಕ್ಕಳಿಗೂ ಬಾ ಅಂತ.
ಹೌದೇ ಮಾಯ, ಹಾಗೆ ಆಗಲಿ ಮಾವಯ್ಯ, ನಾವು ಈಗಲೇ ಹೋಗಿ ಬರ್ತೀವಿ.
ಅಪ್ಪಾಜಿ, ನಾವು ಹೋಗಿ ಬರ್ತೇವೆ.
ಏನ್ರಿ, ನಾನು ಒಳಗಡೆ ನಮ್ಮ ಲಗೇಜನ್ನು ಸಿದ್ಧತೆ ಮಾಡ್ಕೊಂಡು ಬರ್ತೀನಿ.
ನಡೆ ಮಾಧವಿ.
ಅಪ್ಪಾಜಿ,
ಪ್ರಶಾಂತ, ಇಷ್ಟೇಕೆ ಹೊತ್ತಾಯಕಾಯ್ತಮ್ಮ?
ಮಾವ, ಮನೆಯಲ್ಲಿದ್ದು ತುಂಬಾ ಬೇಸರವಾಗಿತ್ತು, ಅದಕ್ಕೆ ಒಂದು ಒಳ್ಳೆ ಸಿನಿಮಾ ನೋಡಿಕೊಂಡು ಈಗ ತಾನೇ ಬರ್ತಾ ಇದ್ವಿ.
ಮತ್ ಪ್ರಶಾಂತ ಪ್ರಶಾಂತ ನಮ್ಮ ಶಂಕರ ಹೊಲಕ್ಕೆ ಹೋಗಿದ ಅಂತ ಹೇಳ್ದೆ ಅಷ್ಟೇ.
ಹೊಲಕ್ಕೆ ಹೋಗುವ ಸಿದ್ಧತೆಯಲ್ಲಿದ್ದೆ ಅಪ್ಪಾಜಿ. ಇವಳು ಸಿನಿಮಾಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಇವನು ಮನಸ್ಸು ನೋಯಿಸಬಾರ್ದೆಂದು ಸಿನಿಮಾಕ್ಕೆ ಹೋಗಿ ಬಂದೀವಿ ಅಪ್ಪಾಜಿ.
ಪರವಾಗಿಲ್ಲ ಪ್ರಶಾಂತ, ಪರವಾಗಿಲ್ಲ, ತುಂಬಾ ಸಂತೋಷ. ಅಂದ ಹಾಗೆ ಮನೆಯಲ್ಲಿ ನಿನ್ನ ಬರುವ ಬುಧವಾರ ನಿಮ್ಮ ಅಮ್ಮನ ಶ್ರಾದ್ದ ಇದೆ ಅಂತೆ. ನಿನಗೂ ಹಾಗೂ ನಿನ್ನ ಅಕ್ಕಳಿಗೂ ಬಾ ಅಂತ ಹೇಳಿ ಕಳಿಸಿದ್ದಾರೆ, ನೀವು ಹೋಗಲೇಬೇಕಮ್ಮ.
ಮಾವ, ನಾವೇಕೆ ಅಲ್ಲಿಗೆ? ಅಕ್ಕ ಬೇಕಾದ್ರೆ ಹೋಗ್ಲಿ, ನಾವಿಲ್ಲೇ ಇರ್ತೀವಿ.
ಹಾಗೆಂದರೆ ಹೇಗೆ ಅಭಿಲಾಷ? ಒಂದೇ ಕರುಳಿನ ಕುಡಿಗಳು ನೀವಾಗಿರುವಾಗ ನಿಮ್ಮ ತಾಯಿಯವರ ಶ್ರಾದ್ದಕ್ಕೆ ನೀವು ಹೋಗಲೇಬೇಕು.
ನೋಡ್ರಿ, ಅಕ್ಕ ಇವತ್ತು ಹೋಗ್ಲಿ, ಬೇಕಿದ್ರೆ ಶ್ರಾದ್ದ ದಿನ ನಾವೇ ಹೋಗೋಣ, ಆಯ್ತೇ?
ಹಾಗೆ ಹಾಗೆಂದರೇನಮ್ಮ, ತಂದೆಯವರ ಕರೆಗೆ ಹೋಗೊಟ್ಟು ಹೋಗಲೇಬೇಕಮ್ಮ.
ನೋಡ್ರಿ, ನನಗಂತೂ ತುಂಬಾ ಹೊಟ್ಟೆ ಹಸಿತಾ ಇದೆ, ಬನ್ನಿ ಊಟ ಮಾಡೋಣ.
ಮಾವ, ಹಾಗಾದ್ರೆ ನಾವೇನು ಹೋಗಿ ಬರ್ತೀವಿ ಮಾವ.
ಆಯ್ತು, ಹೋಗಿ ಬನ್ನಿ.
ಮಾವ, ಯಾಕೋ ಏನು ನಿಮ್ಮನ್ನ ಬಿಟ್ಟು ಹೋಗೋಕೆ ಮನಸ್ಸೇ ಒಪ್ತಾ ಇಲ್ಲ. ಏನೋ ಒಂಥರ ಸಂಕಟವಾಗ್ತಾ ಇದೆ. ಯಾಕೆ ನಿಮ್ಮನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗ್ಬಾರ್ದು ಅನಿಸ್ತಾ ಇದೆ ಮಾವ. ಅದು ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಪ್ಪಾಜಿ, ನಾವಿಬ್ಬರು ಹೋಗಿ ಬರ್ತೇವೆ.
ಆಯ್ತಮ್ಮ, ಹೋಗಿ ಬನ್ನಿ.
ಮಾವ ಹುಷಾರು ಮಾವ.
ನಿಮ್ಮ ಪ್ರಶಾಂತ ಇರುವಾಗ ನನಗೆ ಯಾವುದಾದ್ರೂ ಭಯವಿಲ್ಲ. ಹೋಗಿ ಹಾಯಾಗಿ ಇದ್ದು ಬನ್ನಿ. ಬಸ್ಸು ತಪ್ಪಬಹುದು, ಹೋಗಿ ಹಾಯಾಗಿ ಇದ್ದು ಬನ್ನಿ.
ಸರಿ ಮಾವ, ಬರ್ತೀವಿ ಮಾವ. ನಡಿ.